ಆತ್ಮೀಯರೇ, ಸ್ವಾಗತ. ಇಂದಿನ ತರಗತಿಯಲ್ಲಿ ಸ್ಪರ್ಧಾಕಾಂಕ್ಷಿಗಳಿಗಾಗಿ ಚರ್ಚೆಗೆ ನಿಮ್ಮೆದುರಿಗೆ ತಂದಿರುವಂಥ ವಿಷಯ ಅಮೆಜಾನ್ ನದಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಮೆಜಾನ್ ನದಿಯು ದಕ್ಷಿಣ ಅಮೆರಿಕಾದ ಅತಿದೊಡ್ಡ ಮತ್ತು ಅತಿ ಉದ್ದವಾದ ನದಿಯಾಗಿದೆ. ದಕ್ಷಿಣ ಅಮೆರಿಕ ಖಂಡದ ಸುಮಾರು ಮೂವತ್ತೈದು ಪಾಯಿಂಟ್ ಐದರಷ್ಟು ಪ್ರದೇಶವನ್ನು ಒಳಗೊಂಡಿರುವ ನದಿ ಅಮೆಜಾನ್ ನದಿ. ಉಷ್ಣವಲಯದ ಮಳೆಕಾಡುಗಳ ಮೂಲಕ ಹರಿಯುವ ಜಗತ್ತಿನ ಅತಿದೊಡ್ಡ ಮತ್ತು ಉದ್ದವಾದ ನದಿಯಾಗಿದೆ ಅಮೆಜಾನ್ ನದಿ. ಇತ್ತೀಚಿನ ಸಂಶೋಧನೆ ಪ್ರಕಾರ ಅಮೆಜಾನ್ ನದಿ ಜಲನಯನ ಪ್ರದೇಶವು ಅಭೂತಪೂರ್ವ ಬರಗಾಲವನ್ನು ಅನುಭವಿಸುತ್ತಿದೆ. ನೀರಿನ ಮಟ್ಟವು ಪ್ರದೇ ಪ್ರದೇಶದಾದ್ಯಂತ ಐತಿಹಾಸಿಕವಾಗಿ ಇಳಿಯುತ್ತಿದೆ. ಬ್ರೆಜಿಲ್ನ ಟ್ಯಾಬಾಟಿಂಗಾ ಬಳಿಯ ಸೋಲಿಮೋಸ್ ನದಿಯು ಅಕ್ಟೋಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅತ್ಯಂತ ಕಡಿಮೆ ನೀರಿನ ಮಟ್ಟವನ್ನು ಅನುಭವಿಸಿತು. ಇದು ಶೂನ್ಯ ಗುರುತಿಗಿಂತ ಇನ್ನೂರೈವತ್ತ ನಾಲ್ಕು ಸೆಂಟಿಮೀಟರ್ಗಳಿಗೆ ಇಳಿಯಿತು. ಇದರಿಂದ ಏನಾಯ್ತಪ್ಪ ಅಂದರೆ, ಲೇಕ್ ಟೆಫೆ ಡಾಲ್ಫಿನ್ ಸಾವುಗಳು ಕಂಡುಕೊಂಡವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ. ತೀವ್ರ ಬರ ಮತ್ತು ಶಾಖದಿಂದ ಇನ್ನೂರಕ್ಕೂ ಹೆಚ್ಚು ಅಮೆಜಾನ್ ನದಿ ಡಾಲ್ಫಿನ್ಗಳು ಸಾವನ್ನಪ್ಪಿವೆ. ಇದು ಪ್ರಪಂಚದ ಸಾಗರಗಳನ್ನು ಸೇರುವ ಎಲ್ಲ ಸಿಹಿ ನೀರಿನ ಐದನೇ ಒಂದು ಭಾಗವಾಗಿದೆ. ಗ್ರಹದ ಆಮ್ಲಜನಕ ಮತ್ತು ಇಂಗಾಲದ ಚಕ್ರಗಳನ್ನು ನಿಯಂತ್ರಿಸುವಲ್ಲಿ ಇದರ ಮಹತ್ವದ ಕಾರಣದಿಂದಾಗಿ ಇದನ್ನು ಭೂಮಿಯ ಶ್ವಾಸಕೋಶ ಎಂದು ಕರೆಯುತ್ತಾರೆ. ಅಮೆಜಾನ್ ನದಿಯಲ್ಲಿ ಐದು ಸಾವಿರದ ಆರುನೂರಕ್ಕೂ ಅಧಿಕ ಮೀನಿನ ಪ್ರಭೇದಗಳಿವೆ. ಇವುಗಳಲ್ಲಿ ನೂರು ಜಾತಿಯ ವಿದ್ಯುತ್ ಮೀನು ಮತ್ತು ಅರುವತ್ತು ಜಾತಿಯ ಪಿರನ್ನ ಹೆಸರಿನ ಮೀನುಗಳು ಸೇರಿವೆ. ಇಲ್ಲಿಯ ನದಿಗಳಲ್ಲಿ ರಾಯಲ್ ವಾಟರ್ ಲಿಲ್ಲಿಗಳು ಕೂಡ ಕಂಡುಬರುತ್ತವೆ. ಇದನ್ನು ಗುಲಾಬಿ ನದಿ ಡಾಲ್ಫಿನ್ ಅನ್ನು ಬೋಟೋ ಅಥವಾ ಬೋಟೋಸ್ ಎಂದು ಕರೆಯುತ್ತಾರೆ. ಇದು ವಿಶ್ವದ ಅತಿ ದೊಡ್ಡ ಡಾಲ್ಫಿನ್ ಪ್ರಭೇದವಾಗಿದೆ. ಅಮೆಜಾನಿಯನ್ ಮನಾರ್ಟಿ ಅಮೆಜಾನಿಯನ್ ಜಲನಯನ ಪ್ರದೇಶದ ಅತಿದೊಡ್ಡ ಜಲಚರ ಸಸ್ತನಿಯಾಗಿದೆ. ವಿಶ್ವದ ಅತಿದೊಡ್ಡ ಪ್ರಸಿದ್ಧ ಹಾವುಗಳಲ್ಲಿ ಕಂಡುಬರುವ ದಕ್ಷಿಣ ಅಮೆರಿಕದ ಅನಕೊಂಡ ಅಥವಾ ಯುನೆಕ್ಟಸ್ ಮರಿನಸ್ ಇಲ್ಲಿ ಕಾಣಸಿಗುತ್ತದೆ. ಅಮೆಜಾನ್ ನದಿಯ ಪ್ರವಾಹ ಪ್ರದೇಶಗಳಲ್ಲಿ ಅಕ್ಷಬೋ ಸರೋವರ ಕಂಡುಬರುತ್ತದೆ. ಪೆರುವಿಯನ್ ಆಂಡೀಸ್ ಪರ್ವತದ ನೆವಡೋ ಎಂಬಲ್ಲಿ ಉಗಮ ಹೊಂದುತ್ತದೆ.
ಅಮೆಜಾನ್ ನದಿ. ಈ ನದಿಯ ಒಟ್ಟು ಉದ್ದ ಆರು ಸಾವಿರದ ನಾನ್ನೂರು ಕಿಲೋಮೀಟರ್, ಅಗಲ ನಾಲ್ಕರಿಂದ ಆರು ಕಿಲೋಮೀಟರ್ ಉದ್ದ ಇರುವಂಥದ್ದು. ಜಲನಯನ ಪ್ರದೇಶಗಳು Brazil, Peru, Colombia, Bolivia, Ecuador, Venezuela, Guyana, Suriname. ಇದರ ಗಡಿ ಪ್ರದೇಶಗಳನ್ನು ಕೇಳಿಕೊಂಡಾಗ ನೋ ನೋಡಿದಾಗ ಉತ್ತರಕ್ಕೆ ಗಯಾನ, ಥೈಲ್ಯಾಂಡ್, ಪಶ್ಚಿಮಕ್ಕೆ ಆಂಡೀಸ್ ಪರ್ವತ, ದಕ್ಷಿಣಕ್ಕೆ ಬ್ರೆಜಿಲಿಯನ್ ಹೈಲ್ಯಾಂಡ್, ಪೂರ್ವಕ್ಕೆ ಅಟ್ಲಾಂಟಿಕ್ ಸಾಗರ. ಈ ನದಿಯ ಜಲನಯನ ಪ್ರದೇಶ ದಕ್ಷಿಣ ಅಮೆರಿಕಾದ ಒಟ್ಟು ಪ್ರದೇಶ ಸುಮಾರು ಮೂವತ್ತೆಂಟರಷ್ಟು ಭಾಗವನ್ನು ಒಳಗೊಂಡಿದೆ. ಈ ನದಿಯು ಒಟ್ಟು ಜಲನಯನ ಪ್ರದೇಶ ಆರು ಪಾಯಿಂಟ್ ಒಂಬತ್ತು ಮಿಲಿಯನ್ ಚದರ ಕಿಲೋಮೀಟರ್ ಇದೆ. ಇದಕ್ಕಿರುವ ಉಪನದಿಗಳೆಂದರೆ ಮಡೈರಾ, ರಿಯೋ ನೆಗ್ರೋ, ಜಪುರಾ, ಪೂರಸ್, ಸೋಲಿಮೋಸ್ ಮತ್ತು ಕ್ವಿಂಗು ನದಿಗಳು ಪ್ರಮುಖವಾದವು. ಸಾ ಹನ್ನೊಂದು ನೂರಕ್ಕೂ ಹೆಚ್ಚು ಉಪನದಿಗಳನ್ನು ಒಳಗೊಂಡಿದೆ. ಮೂರು ಸಾವಿರ ಕಿಲೋಮೀಟರ್ನಷ್ಟು ಉದ್ದವಾದ ಉಪನದಿಗಳನ್ನು ಹೊಂದಿದೆ. ಅವುಗಳೆಂದರೆ ಪುರುಸ್, ಜುರುವಾ ಮತ್ತು ಮಡೈರೋ. ಧನ್ಯವಾದಗಳು. ನನ್ನೆಲ್ಲ ಆತ್ಮೀಯ ಅಭ್ಯರ್ಥಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ಪರೀಕ್ಷಾ ಸಮಯದಲ್ಲಿ ಬಂದಾಗ ಎದೆಗುಂದದೆ ಧೈರ್ಯವಾಗಿ ಪರೀಕ್ಷೆ ಬರೆಯಿರಿ, ಯಶಸ್ಸನ್ನು ಹೊಂದಿರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.